ಸರ್, ಇಂಥ ಫಿಲಿಮ್ನ ದಯವಿಟ್ಟು ರೈತರು, ರೈತರ ಮಕ್ಕಳು ಇವೆಲ್ಲ ನೋಡ್ಬೇಕು ಸರ್. ನೋಡಿದ್ರೆ ಫಿಲಿಮ್ ಮಾತ್ರ ಸೂಪರಾಗಿದೆ. ಎಲ್ಲರೂ ಬಂದು ದಯವಿಟ್ಟು ಥಿಯೇಟ್ರಲ್ಲೇ ನೋಡಿ, ಸೂಪರ್.
ರೈತ ದೇಶದ ಬೆನ್ನೆಲುಬು ಅನ್ನೋದನ್ನು ಪ್ರತಿಪಾದನೆ ಮಾಡತಕ್ಕಂಥ ಈ ಚಿತ್ರ ನಿಜವಾಗಲೂ ಚೆನ್ನಾಗಿದೆ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಈ ಚಿತ್ರ ಶತದಿನ ಉತ್ಸವ ಆಚರಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ತೆ.
ಹಾಂ, ಮೂವಿ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಮೆಸೇಜು ರೈತರು ರೈತರಿಗೆ ಯಾಕೆ ಹೆಣ್ಣು ಕೊಡಬಾರ್ದು, ರೈತರು ಅಂದ್ರೆ ಏನು, ರೈತರು ಮುಂದೆ ಯಾವ ರೀತಿ ಇರಬೇಕು ಅಂತ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ, ಸೂಪರ್.
ಚೆನ್ನಾಗಿದೆ. ಆಕ್ಚುअಲ್ ಆಗಿ ಎಲ್ಲರೂ ನೋಡಿರೋ ಮೂವಿ ಇದು, ಚೆನ್ನಾಗಿ ನೋಡ್ಬೇಕು. Very nice.
ಇಷ್ಟ ಆಯ್ತು, ಸೂಪರ್ ಆಗಿದೆ, ಚೆನ್ನಾಗಿ ಕಲ್ತ್ಕೋಬೇಕು ಜನ.
ಚೆನ್ನಾಗಿದೆ ಫಿಲಮ್. ರೈತರ ಬಗ್ಗೆ ಮಾಡಿದ್ದಾರೆ, ರೈತರ ಬಗ್ಗೆ ಕಾನ್ಸೆಪ್ಟ್ ತೆಗೆದಿದ್ದಾರೆ. ಈಗೆಲ್ಲ ರೈತರನ್ನ ಮರ್ತಿದ್ದಾರೆ. ಅದರಿಂದ ಈ ಫಿಲಮ್ನ ಆ ಥರ ತೋರಿಸಿದ್ದಾರೆ. ನೋಡ್ಬೋದು, ಫಿಲಮ್ ತುಂಬ ಚೆನ್ನಾಗಿದೆ. ಬರಬೇಕು ಎಲ್ಲರೂ ಒಂದೇ ಸಿನಿಮಾ ನೋಡಿ, ಥಿಯೇಟ್ರಲ್ಲಿ ನೋಡಿ ದಯವಿಟ್ಟು.
ಭಾರಿ ಚೆನ್ನಾಗಿದೆ. ರೈತರ ಬಗ್ಗೆ ಸಿಟಿ ಲೈಫ್ ಹೆಂಗಿರ್ತದೆ, ಹಳ್ಳಿ ಲೈಫ್ ಹೆಂಗಿರ್ತದೆ, ಇದೊಂದು ಪಾಠ ತಿಳ್ಕೊಬೋದು. ಇದಕ್ಕಿಂತ ಹಳ್ಳಿ ಹಳ್ಳಿ ಜೀವನ ಬೆಸ್ಟು ಅಂತೇಳಿ ಹೇಳ್ಬೋದು. ಭಾರಿ ಚೆನ್ನಾಗಿದೆ, ನೋಡ್ಬೋದು. ಡೈರೆಕ್ಷನ್ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಹೀರೋನು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಹೀರೋಯಿನ್ ಎಲ್ಲ ಚೆನ್ನಾಗಿದ್ದಾರೆ. ಫ್ಯಾಮಿಲಿ ಸ್ಟೋರಿ ಇದೆ, ರೈತನ ಸ್ಟೋರಿ ಇದೆ, ಚೆನ್ನಾಗಿದೆ. ಎಲ್ಲ ಇಷ್ಟ ಆಯ್ತು. ಸಾಂಗ್ ಆದ್ರೂ ಅಷ್ಟೇ, ಎಲ್ಲ ಅಷ್ಟೇ. ಫ್ಯಾಮಿಲಿ ಸ್ಟೋರಿ ಇದೆ, ಅನ್ನ ಅನ್ನದಾತರ ಸ್ಟೋರಿ ಇದೆ.
ಚೆನ್ನಾಗಿದೆ ಸರ್ ಸಿನಿಮಾ. ಹಳ್ಳಿ ಜೀವನದ ಬಗ್ಗೆನೇ ಕಾನ್ಸೆಪ್ಟ್ ಅದು, ಚೆನ್ನಾಗಿದೆ ಸಿನಿಮಾ. Thank you. ಚೆನ್ನಾಗಿದೆ ಸರ್, ಕಂಟೆಂಟ್ ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ. ಕಂಟೆಂಟ್ ಏನಂದರೆ ಫಿಲಮ್ದು ಹಳ್ಳಿ ಹಳ್ಳಿ ಬಗ್ಗೆನೇ ಇರೋದು. ಸೊ ಹಳ್ಳಿ ಹಳ್ಳಿ ಜೀವನ ಬಂದ್ಬಿಟ್ಟು ಹೋಗಿ ಬೆಂಗಳೂರಲ್ಲಿ ಜೀವನ ಮಾಡುವಂತ ಹೀರೋಯಿನ್ ಪ್ರೋತ್ಸಾಹಿಸ್ತಾರೆ. ಬಟ್ ಆದರೆ ಹೀರೋ ಒಪ್ಪಲ್ಲ, ಹಳ್ಳಿ ಜೀವನ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಒಂದು ಮೈಂಡ್ಸೆಟ್ ಕೊಡ್ತಾರೆ. ಸೊ ಅಂದರೆ ಹೇಳ್ಕೊಡ್ತಾರೆ ಇದರಲ್ಲಿ ಏನಂದರೆ ಸಿಟಿ ಜನಕ್ಕಿಂತ ಹಳ್ಳಿ ಜನ ಚೆನ್ನಾಗಿದೆ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದಾರೆ ಸರ್. Thank you.
ಅಂತ ತುಂಬ ಚೆನ್ನಾಗಿದೆ. ಸಿಟಿ ಲೈಫು, ವಿಲೇಜ್ ಲೈಫು ಹೆಂಗಿದೆ, ಒಂದು ಪ್ರಾಬ್ಲಮ್ಸ್ ಹೆಂಗೆ ಬರುತ್ತೆ ಏನು, ಮತ್ತು ಸೆಕೆಂಡ್ ಹಾಫ್ ಅಂತೂ ಸುಮ್ ತುಂಬ ಸಖತ್ತಾಗಿದೆ. ಡೈರೆಕ್ಷನು ಸೂಪರ್ ಆಗಿದೆ, ಎಲ್ಲ ಚೆನ್ನಾಗಿದೆ ಸರ್. ಒಂದು ರಾಮನಗರ ಅನ್ನೋ ಮೂವಿ ಎಲ್ಲ ಫ್ಯಾಮಿಲಿ ಎಲ್ಲ ನೋಡ್ಬೇಕಾರಂಥ ಮೂವಿ ಸೂಪರ್ ಆಗಿದೆ. ಎಲ್ಲ ಬಂದು ವಾಚ್ ಮಾಡಿ.
ಸರ್, ಪ್ರಭುಸ್ವಾಮಿಯವರು ಮೊದಲನೇ ಬಾರಿಗೆ ಮೂವಿ ಮಾಡಿದ್ರು ಕೂಡ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರೋ ಹೀರೋಗಳ ಥರನೇ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನಮ್ಮ ಸಿಟಿ ಲೈಫ್ಗೆ ಆಸೆ ಪಟ್ಟು ನಾವು ಒಂದು ರೀಲ್ಸ್ ಮಾಡಿ ಇನ್ನೊಂದು ಕೆಟ್ಟದಾಗಿ ಹೇಳ್ತಾ ಇಲ್ಲ, ಇದು ಓಪನ್ ಆಗೇ ಮಾತಾಡ್ತಾ ಇದ್ದೀನಿ ನಾನು. ರೀಲ್ಸ್ಗೆ ಆಸೆ ಪಟ್ಟು ಒಂದು ಒಂದೊಳ್ಳೆ ಹೈಫೈ ಲೈಫು, ಸಿಂಗಲ್ ಆಗಿ ಫ್ಯಾಮ್ಲಿ ಇರುತ್ತೆ, ನಾವು ಒಳ್ಳೆ ಎಂಜಾಯ್ ಮಾಡ್ಬೋದು ಅಂತ ಕನ್ಸು ಕಟ್ಕೊಂಡು ಹಳ್ಳಿನ ಬಿಟ್ಟು ಸಿಟಿಗೆ ಬರೋ ಅಂಥ ಹುಡುಗಿರಿಗೆ, ಅಕ್ಕ ತಂಗಿರಿಗೆ ಒಂದು ಒಳ್ಳೆ ಮೆಸೇಜ್ ಇದೆ. ಇಲ್ಲಿ ಏನೂ ಇರಲ್ಲ ಸರ್, ಸಿಟಿಲಿ ಏನೂ ಇರಲ್ಲ. ಒಂದು ಇ ಎಮ್ ಐ ಕಟ್ಟಬೇಕು, ರೆಂಟ್ ಕಟ್ಟಬೇಕು, ಅವರವರ ಕಷ್ಟಗಳನ್ನು ನೋಡಿಕೊಂಡು ಅದು ಒಬ್ಬರೇ ದುಡಿಯೋರಾದರೆ, ಗಂಡ ಅನ್ನೋನು ಒಬ್ಬನೇ ದುಡಿದ್ರೆ ತುಂಬಾ ಕಷ್ಟ ಇರುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಮೆಸೇಜ್ ಕೊಡೋದು ಇಷ್ಟೇ.
ಹಳ್ಳಿ ಲೈಫೇ ಸೂಪರ್ ಆಗಿರುತ್ತೆ. ಅದಕ್ಕೆ ನೀವು ಹೊಂದ್ಕೊಂಡು ಹೋದರೆ ನಿಮ್ಮ ಸಂಸಾರನೇ ಚೆನ್ನಾಗಿರುತ್ತೆ. ಎಲ್ಲರೂ ಬಂದು ಒಂದು ಫಿಲಮ್, ಈ ಫಿಲಮ್ನ ನೋಡಿ ನೀವು ರಿಯಲೈಸ್ ಆಗ್ತೀರಾ, ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. Thank you.
ಸ್ವಲ್ಪ ಜೋರಾಗಿ ಮಾತಾಡಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಇರೋ ಮಗ, ಇರೋ ಮಗ.
ಸರ್, ಸೂಪರ್ ಸರ್, ಚೆನ್ನಾಗಿದೆ. ನಾನು ಏನೋ ಅಂತ ಬಂದಿದ್ದೀನಿ. ನಾನು ಈ ಫಿಲ್ಮ್ ನೋಡಿದುವಾಗ ರೈತೇ ರಾಜ, ಎಲ್ಲರೂ ಫ್ಯಾಮಿಲಿ ಅವರೆಲ್ಲರೂ ನೋಡ್ಬೋದು, ಎಲ್ಲರಿಗೂ ಒಂದು ಗುಣಪಾಠ ಚೆನ್ನಾಗಿದೆ ಸರ್. ಸಾಂಗ್ಸು, ಸ್ಟೆಪ್ಸು, ಡೈಲಾಗ್ಸು ಪ್ರತಿಯೊಂದು ಯಾವುದಿದ್ರೇನು ಎಲ್ಲ ಚೆನ್ನಾಗಿದೆ.
ಇವಾಗ ರೈತರ ಬಗ್ಗೆ ತುಂಬಾ ತೋರಿಸಿದ್ದಾರೆ ಸಿನಿಮಾದಲ್ಲಿ ಅಂತ ಹೇಳ್ತಾರೆ.
ಹಾ.
ಸೊ ನಿಮ್ಗೆ ಯಾವ ಪೋರ್ಷನ್ ಇಷ್ಟ ಆಯ್ತು ಅಂತ?
ನಮ್ಮದು ರೈತ ಪೋಷಣ ಚೆನ್ನಾಗಿದೆ ಸರ್. ಹಾಂ, ರೈತ ಪೋಷಣ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗಿದೆ ಸರ್. ಎಲ್ಲ ಚೆನ್ನಾಗಿ ಸೂಪರ್ ಆಗಿದೆ.
Heroine performance?
Middle person ಅವ್ರಿಗೆ ಏನೇನು ಇದು ಮಾಡ್ತಾ ಇದ್ರು ಅದೆಲ್ಲ ಈ ಫಿಲ್ಮ್ನಲ್ಲಿ ಡೈರೆಕ್ಟಾಗಿ ತೋರಿಸಿದ್ರು ಸರ್ ಇವರು.